ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ ಮತ್ತೊಂದು ದಿನವನ್ನು ಎದುರು ನೋಡುವಂತೆ ತಂದೆಯ ದೇವರು ನಮ್ಮೆಲ್ಲರನ್ನೂ ರಾತ್ರಿ ಎಲ್ಲ ಕಾಪಾಡಿ ಜೀವಂತವಾಗಿ ಉಳಿಸಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ಮುಂಜಾನೆಯ ಮನ್ನವನ್ನು, ಅನುದಿನದ ಆಹಾರವನ್ನು ನಾವು ಧ್ಯಾನ ಮಾಡೋಣ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು. ಕರ್ತನಾದ ಯೆಹೋವನ ಆತ್ಮವು ನನ್ನ ಮೇಲೆ ಇದೆ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು, ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೂ, ಬೂದಿಗೆ ಬದಲಾಗಿ ಶಿರೋಭೂಷಣ, ದುಃಖವಿದ್ದಲ್ಲಿ ಆನಂದ ತೈಲ. ಯೆಶಾಯ ಪ್ರವಾದನೆಯ ಗ್ರಂಥ ಅರವತ್ತೊಂದನೇ ಅಧ್ಯಾಯ ಒಂದು ಮತ್ತು ಮೂರನೇ ವಾಕ್ಯ, ಒಂದರಿಂದ ಮೂರನೇ ವಾಕ್ಯ. ಆತನು ನಮಗೆ ಆಜ್ಞಾಪಿಸುವುದೇನೆಂದರೆ, ನಾವು ದುಃಖಿಸುವವರನ್ನು, ದೀನರನ್ನು ಆಶ್ರಯಸ್ಥಾನ ಹಾಗೂ ವಿಮೋಚನೆಯನ್ನು ಪಡೆಯಲು ಮತ್ತು ತವಕ ಪಡುವವರನ್ನು ಇವರ ಬಲಹೀನತೆ ಮತ್ತು ಕೊರತೆಗಳನ್ನು ತಿಳಿದು ಸಂತೈಸಲು ದೇವರು ನಮ್ಮನ್ನು ನೇಮಿಸಿದ್ದಾನೆ. ಇದರಲ್ಲಿ ನಮ್ಮ ಮುಖ್ಯ ಕಾರ್ಯ ಏನೆಂದರೆ, ನಾವು ಇವರನ್ನು ದೇವರ ಕುರಿಮರಿಯ ಕಡೆಗೆ ತಿರುಗಿಸುವುದು. ಈ ಕುರಿಮರಿ ಲೋಕದ ಪಾಪವನ್ನು ನಿವಾರಣೆ ಮಾಡಿರುವ ಬಗ್ಗೆ ಇವರಿಗೆ ಮಾಹಿತಿ ಕೊಡುವುದು ಹಾಗೂ ಮರಣವೆಂಬ ಬೂದಿಗೆ ಬದಲಾಗಿ ಪುನರುತ್ಥಾನವೆಂಬ ಸುಂದರ ವಾರ್ತೆಗೆ ಅವರನ್ನು ಆಕರ್ಷಿಸುವುದು ಹಾಗೂ ಈಗಿನ ಕಾಲದಲ್ಲಿ ಅನುಭವಿಸುತ್ತಿರುವ ದುಃಖ, ದುಗುಡ, ನಿರಾಶೆ, ಹಿಂಸೆ ಮತ್ತು ಸಂಕಟವನ್ನು ನಿವಾರಣೆ ಮಾಡುತ್ತೇನೆಂದು ಕರ್ತನು ಮಾಡಿರುವ ವಾಗ್ದಾನದ ಕಡೆಗೆ ಇವರನ್ನು ತಿರುಗಿಸಿ ಆನಂದವನ್ನು ಅನುಭವಿಸುವಂತೆ ಮಾಡುವುದೇ ಆಗಿದೆ. ಇವರಿಗೆ ನಾವು ಸಾರುವ ಸಂದೇಶವೇನೆಂದರೆ, ಸಂಜೆಗೆ ದುಃಖವೆಂಬುದು ಇಳಿದುಕೊಂಡರೂ ಮುಂಜಾನೆಯೇ ಹರ್ಷವೆಂಬ ವಸ್ತ್ರವನ್ನು ಹೊದ್ದುಕೊಳ್ಳುವಂತೆ ಮಾಡುವನು. ಹೌದು, ಆನಂದವನ್ನು ಅನುಭವಿಸುವಂತೆ ಮಾಡುವುದಾಗಿದೆ. ಇವರಿಗೆ ನಾವು ಈ ರೀತಿಯಾಗಿ ಸಾರುವಂಥದ್ದು ಒಳ್ಳೆಯದು. ಮತ್ತು ಅವರು ಎದ್ದು ಸ್ತೋತ್ರವೆಂಬ ವಸ್ತ್ರವನ್ನು ಹೊದ್ದುಕೊಳ್ಳಲು ಅವರಿಗೆ ಸಹಾಯವನ್ನು ಮಾಡುವಂಥದ್ದು. ಅವರು ನೂತನ ಜೀವನದಲ್ಲಿ ಕಾಲಿಟ್ಟು ನಡೆಯುವಂತೆ ಪ್ರೋತ್ಸಾಹಿಸಿ ಅವರು ಬಾಯಿಂದ ಹೊಸ ಹಾಡು ಹಾಡುವಂತೆ ಮಾಡುವುದೂ ಆಗಿದೆ. ಈ ಹಾಡು ದೇವರ ಪ್ರೀತಿ ಮತ್ತು ಕರುಣೆಯಿಂದ ಕೂಡಿದ ಹಾಡು. ದೇವರ ಪವಿತ್ರ ಹೃದಯ ಮತ್ತು ಮನಸ್ಸು ಪ್ರತಿಷ್ಠೆ ಮಾಡಿಕೊಂಡಿರುವಂಥ ದೇವಜನರ ಮೇಲೆ ಇದೆ. ಇದು ಅವರು ಸೇವೆ ಮಾಡಲಿಕ್ಕಿರುವಂಥ ಒಂದು ಯೋಗ್ಯತೆಯಾಗಿದೆ. ಇಂಥ ಶಕ್ತಿಯನ್ನು ಹೊಂದಿರುವ ಇವರ ಮನಸ್ಸು ಗ್ರಹಿಸಲಿಕ್ಕೂ ಹಾಗೂ ಜ್ಞಾಪಕದಲ್ಲಿಟ್ಟುಕೊಂಡು ಆತ್ಮೀಯ ವಿಷಯಗಳನ್ನು ಸಕಾರಣವಾಗಿ ವಿವರಿಸಲಿಕ್ಕೂ ಸಾಧ್ಯವಾಗುತ್ತೆ. ಹೀಗೆ ಈ ಆತ್ಮ ಅವರ ಹೃದಯಕ್ಕೆ ಬೇಕಾದ ಸಾಮರ್ಥ್ಯವನ್ನು ಕೊಟ್ಟು ಅವರ ನಂಬಿಕೆ, ನಿರೀಕ್ಷೆ, ಪ್ರೀತಿ ಮತ್ತು ವಿಧೇಯತ್ವದ ಮೂಲಕ ದೇವರು ಮೆಚ್ಚುವಂತೆ ತ್ಯಾಗ ಮಾಡಿ ಆತನ ಸೇವೆಯಲ್ಲಿ ನಿರತರಾಗಿರ್ತಾರೆ. ಇಂಥ ಸ್ವಭಾವ ಮತ್ತು ಆತ್ಮವುಳ್ಳ ಇವರು ನಿಜವಾಗಿಯೂ ಚೀಯೋನಿನಲ್ಲಿ ಶೋಕಿಸುವವರನ್ನು ಸಂತೈಸಿ ಅವರನ್ನು ದುಃಖವೆಂಬ ಬೂದಿಯಿಂದ ಮುಕ್ತಿಗೊಳಿಸಿ ಪರಿಶುದ್ಧತೆಯಿಂದ ಕೂಡಿದ ಸುಂದರ ಸ್ಥಿತಿಗೂ ಹಾಗೂ ಕರ್ತನಲ್ಲಿ ಆನಂದ ಪಡುವುದಕ್ಕೂ ಕರೆದೊಯ್ಯರು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ಒಂದು ಈ ದಿನದ ಮನ್ನವನ್ನು ನಾವು ನೋಡಿದ್ವು. ಇದೇನಪ್ಪ ಅಂತಂದರೆ, ದೇವರು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಅಭಿಷೇಕ ಮಾಡಿದಂಥ ಒಂದು ವಿಷಯ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಪ್ರವಾದನೆಯ ಮಾತು ಇದು. ಯೇಸು ಕ್ರಿಸ್ತರು ನನ್ನನ್ನು ಏನಕ್ಕೆ ಅಭಿಷೇಕ ಮಾಡಿದ್ದಾರೆ, ಯಾವ ವಿಷಯಕ್ಕೋಸ್ಕರ ಅಂತ ಅವರು ಮಾತಾಡಿರುವಂಥ ಒಂದು ಮಾತಾಗಿದೆ. ಅಪೊಸ್ತಲರ ಕೃತ್ಯ ಹತ್ತು ಮೂವತ್ತೆಂಟರಲ್ಲಿ ಹೇಳ್ತಾರೆ, ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮದ ಬಲದಿಂದಲೂ ಅಭಿಷೇಕ ಮಾಡಿದರು. ಪವಿತ್ರಾತ್ಮನ ಅಭಿಷೇಕವನ್ನು ಮಾಡಿದಂಥ ಉದ್ದೇಶನೇ ಏನಕ್ಕಂತೆ, ಬಡವರಿಗೆ ಸುವಾರ್ತೆಯನ್ನು, ಶುಭ ವರ್ತಮಾನವನ್ನು ಸಾರುವುದಕ್ಕೂ ಮತ್ತು ಅಭಿಷೇಕ ಮಾಡಿದರೆ ಮನ ಮುರಿದವರನ್ನ ಕಟ್ಟಿ ವಾಸಿ ಮಾಡುವುದಕ್ಕೂ, ಬೂದಿಗೆ ಬದಲಾಗಿ ಶಿರೋಭೂಷಣ, ದುಃಖವಿದ್ದಲ್ಲಿ ಆನಂದ ತೈಲ, ಇವುದಕ್ಕೋಸ್ಕರ ಏನು ಮಾಡಿದಾರಂತೆ, ಅಭಿಷೇಕ ಮಾಡಿದರು. ಹಾಗಾದರೆ ನಮಗೂ ಅಭಿಷೇಕ ಮಾಡಿದಾರಾ ಅಂತ ನಾವು ನೋಡಬೇಕಾದ್ರೆ ಎರಡು ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತೊಂದರಲ್ಲಿ ನಮ್ಮನ್ನು ಅಭಿಷೇಕಿಸಿ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಸೇರಿಸಿ ನಮ್ಮನ್ನೂ ನಿಮ್ಮೊಂದಿಗೆ ಸ್ಥಿರಪಡಿಸಿದವನು ದೇವರೇ. ಆತನು ನಮ್ಮ ಮೇಲೆ ಮುದ್ರೆ ಹಾಕಿ ನಮ್ಮ ಹೃದಯಗಳಲ್ಲಿ ಪವಿತ್ರಾತ್ಮವನ್ನು ಸಂಚಕಾರವನ್ನಾಗಿ ಅನುಗ್ರಹಿಸಿದ್ದಾನೆ. ಯೇಸು ಕ್ರಿಸ್ತನಿಗೆ ನೋಡ್ರಿ, ಅಳತೆ ಇಲ್ಲದೆ ಆತ್ಮವನ್ನು ಸುರಿಸಿದರು. ಆದರೆ ನಮಗೆ ಇಷ್ಟೇ ಅಂತ ಏನು ಮಾಡಿದ್ದಾರೆ, ಮುದ್ರೆಯನ್ನು ಹಾಕಿ ಸಂಚಕಾರವನ್ನಾಗಿ ಅನುಗ್ರಹಿಸಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ನಮ್ಮಲ್ಲಿರುವಂಥ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ನಮಗೆ ಪವಿತ್ರಾತ್ಮವನ್ನು ಕೊಟ್ಟು ನಮ್ಮನ್ನು ಸಹಿತ ಅಭಿಷೇಕ ಮಾಡಿದ್ದಾರೆ. ಏನಕ್ಕೋಸ್ಕರ ನಮ್ಮನ್ನು ಅಭಿಷೇಕ ಮಾಡಿದ್ರಪ್ಪ ಅಂತಂದರೆ, ಅದೇ ಯೇಸು ಕ್ರಿಸ್ತರು ಏನಕ್ಕೆ ಮಾಡಿದ್ರೋ ಅದನ್ನೇ ನಮಗೂ ಮಾಡಿದ್ದಾರೆ. ಯಾಕೆ ಅಂತಂದರೆ ಯೇಸು ಕ್ರಿಸ್ತರು ಮೂರುವರೆ ವರ್ಷ ಸುವಾರ್ತೆಯನ್ನು, ಪರಲೋಕ ರಾಜ್ಯದ ಶುಭವರ್ತಮಾನಗಳನ್ನು ಯಾರ್ಯಾರಿಗೆ ಸಾರಬೇಕು, ಹೇಗೆ ಸಾರಬೇಕು ಪ್ರತಿಯೊಂದನ್ನು ಅವ್ರು ಮಾಡಿ ಮುಗಿಸಿದ್ದಾರೆ. ಆ ಉಳಿದ ಕೆಲಸ ಕಾರ್ಯಗಳನ್ನು ಹನ್ನೆರಡು ಜನ ಶಿಷ್ಯರಿಗೂ ವಹಿಸಿಕೊಟ್ಟು ಮಾಡಿದ್ರು. ಅವರು ಅವರ ಕರ್ತವ್ಯಗಳನ್ನು, ಕೆಲಸಗಳನ್ನು ಮಾಡಿ ಅವರು ಅನೇಕ ಸಭೆಗಳನ್ನು ಸ್ಥಾಪಿಸಿ ಶಿಷ್ಯರುಗಳನ್ನು, ಸಹೋದರರುಗಳನ್ನು ರೆಡಿ ಮಾಡಿ, ಇದು ಭೂಲೋಕದ ಕಟ್ಟಕಡೆಯವರೆಗೂ ನಾವು ಕರ್ತನಿಗೆ ಸಾಕ್ಷಿಗಳಾಗಿರಬೇಕೆಂಬತಕ್ಕಂಥ ಮಾತುಗಳನ್ನು ದೃಢಪಡಿಸಿ ಅವರೆಲ್ಲರನ್ನೂ ಸಹಿತ ಏನು ಮಾಡಿದಾರಂತೆ, ರೆಡಿ ಮಾಡಿ ಸುವಾರ್ತೆಗೆ ಸಿದ್ಧ ಮಾಡಿದ್ದಾರೆ ಅಂತ ನಾವು ನೋಡ್ತೀವಿ. ಯೆಶಾಯ ನಲವತ್ತು ಒಂದು ಎರಡರಲ್ಲಿ ಏನಕ್ಕೋಸ್ಕರ ನಮ್ಮನ್ನು ಅಭಿಷೇಕ ಮಾಡಿದ್ದಾರೆ ಅಂದರೆ ನೋಡಿ, ಅವರೇ ಹೇಳ್ತಾರೆ, ನನ್ನ ಜನರನ್ನು ಸಂತೈಸಿರಿ ಸಂತೈಸಿರಿ, ಯೆರೂಸಲೇಮಿನ ಸಂಗಡ ಹೃದಯಾಂಗಮವಾಗಿ ಮಾತನಾಡಿರಿ, ಅದಕ್ಕೆ ಗಡುವು ತೀರಿತು, ವಿಧಿಸಿದ್ದ ದೋಷವೆಲ್ಲ ನೆರವೇರಿತು, ಅದರ ಎಲ್ಲ ಪಾಪಗಳು ಯೆಹೋವನ ಕೈಯಿಂದ ಎರಡರಷ್ಟು ಶಿಕ್ಷೆ ಆಯಿತು ಎಂದು ಆ ನಗರಿಗೆ ಹೇಳಿ, ಇದು ನಿಮ್ಮ ದೇವರ ಆಜ್ಞೆ. ನೋಡಿ, ನಾನು ಹೇಳ್ತಾ ಇದ್ದೀನಿ, ನಾನು ಆಜ್ಞೆ ಮಾಡ್ತಾ ಇದ್ದೀನಿ, ನನ್ನ ಜನಗಳನ್ನು ನೀವೇನು ಮಾಡ್ಬೇಕು, ಹೋಗಿ ಸಂತೈಸಬೇಕು. ತಂದೆಯ ದೇವರು ಡೈರೆಕ್ಟಾಗಿ ಬಂದು ಹೇಳಲಿಕ್ಕಾಗುತ್ತಾ ಅಂದರೆ ಇಲ್ಲ. ಆದ್ದರಿಂದ ಅವರು ಭಕ್ತರ ಮುಖಾಂತರ, ಪ್ರವಾದಿಗಳ ಮುಖಾಂತರ, ಆಮೇಲೆ ನಮ್ಮ ರಕ್ಷಕರಂತ ಯೇಸು ಕ್ರಿಸ್ತರು, ನೆಕ್ಸ್ಟು ಅವರು ಹೋದ್ಮೇಲೆ ಅವರ ಶಿಷ್ಯರು, ಹೀಗೆ ಆ ಶಿಷ್ಯರ ಪರಂಪರೆ ಏನಾಯಿತು ಬೆಳ್ಕೊಳ್ತಾ ಬಂದಿರಬೇಕಾದ್ರೆ ಅವರೆಲ್ಲ ಮಾಡಬೇಕಾಗಿರೋಂಥ ಕರ್ತವ್ಯ ಏನಪ್ಪ ಅಂದರೆ, ಲೋಕದಲ್ಲಿರುವಂಥ ಎಲ್ಲರೂ ಅವರ ಜನಗಳೇ ಆಗಿದ್ದಾರೆ. ಇಲ್ಲಿ ಮುಖ್ಯವಾಗಿ ಯೆರೂಸಲೇಮ್ನ ಜನಗಳಿಗೆ ಹೇಳಿದ್ರು ನನ್ನ ಜನಗಳು ಅಂತ. ಆದರೆ ನೆಕ್ಸ್ಟು ಅದಾದ ಮೇಲೆ ಇನ್ನು ಉಳಿದಂಥ ಶಿಷ್ಯರುಗಳು ಮಾಡಬೇಕಾಗಿದ್ದೇನಪ್ಪ ಅಂದರೆ, ತಂದೆಯಾದ ದೇವರ ಸೃಷ್ಟಿಯಲ್ಲಿರತಕ್ಕಂಥ ಮಕ್ಕಳು ಇನ್ನೂ ಅನೇಕರು ಭೂಲೋಕದಲ್ಲಿದ್ದಾರಲ್ಲ, ಅವರನ್ನು ಸಂತೈಸ್ರಿ, ಹೋಗಿ ಸುವಾರ್ತೆಯನ್ನು ಸಾರಿ. ಯಾರ್ಯಾರಿಗೆ ಸಾರಿ ಅಂತ ಅಂದರೆ ಎಲ್ಲ ಜನಗಳಿಗೂ ಸಾರಬೇಕು. ಆದರೆ ವಿಶೇಷವಾಗಿ ಯಾರಿಗೆ ಸಾರಬೇಕು ಅಂತ ಹೇಳ್ತಾರೆ ಅಂದರೆ, ಬಡವರಿಗೆ ಶುಭವರ್ತಮಾನವನ್ನು ಸಾರಿಸ್ರಿ. ಆತ್ಮದಲ್ಲಿ ಬಡವರಾಗಿರುವಂಥವರು ಅಂದರೆ ಅರ್ಥ ಏನಪ್ಪ ಅಂದರೆ, ಅವರು ದೀನತೆಯುಳ್ಳಂಥ ಮನುಷ್ಯರಾಗಿರಬೇಕು. ನನ್ನಲ್ಲಿ ದೇವರು ಏನು ಕೊಟ್ಟಿದ್ದಾರೆ ಅನ್ನುವಂಥ ಅರ್ಥ ಮಾಡಿಕೊಳ್ಳುವಂಥ ಮನಸ್ಸು ಮತ್ತು ಅಹಂಕಾರವಿಲ್ಲದೆ ಇರ್ತಕ್ಕಂಥ, ಡಂಬವಿಲ್ಲದೆ ಇರ್ತಕ್ಕಂಥ ಜನಗಳು, ಅಂಥವರಿಗೆ ಕೇಳುವಾಗ ಅವರಿಗೆ ಸತ್ಯ ಅವರಿಗೆ ಕ್ಲೀನಾಗೆ ಅರ್ಥ ಆಗುತ್ತೆ, ದೇವರ ಕಾರ್ಯಗಳು ಅರ್ಥ ಆಗುತ್ತೆ. ಆದರೆ ನನ್ನಿಂದಲೇ ನಾನು, ನನಗೆಲ್ಲ ಗೊತ್ತು ಅನ್ನುವಂಥವ್ರಿಗೆ ಸುವಾರ್ತೆಯನ್ನು ಸಾರಿದ್ರೆ ಅವರಿಗೆ ಯಾವುದೂ ಅರ್ಥವಾಗುವುದಿಲ್ಲ. ಅಹಂಕಾರ ಅವರಿಗೆ ಹೆಮ್ಮೆ ತುಂಬಿ ತುಳುಕಾಡುವುದರಿಂದ ಅಂಥವ್ರಿಗೆ ಶುಭ ವರ್ತಮಾನವನ್ನು ಸಾರೋದಕ್ಕೆ ಆದರೂ ಅದು ವೇಸ್ಟ್ ಆಗ್ತದೆ. ಆದ್ದರಿಂದ ಬಡವರಿಗೆ ಶುಭ ವರ್ತಮಾನವನ್ನು ಸಾರಿಸ್ರಿ, ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡಿರಿ. ನೀವು ಹೇಳ್ತಾರೆ ಮನ ಮುರಿದೋಗಿರ್ತಂಥ ದೇವರೇ, ಜೀವನನೇ ಬೇಡಪ್ಪ, ನಾನು ಎಲ್ಲನೂ ಆತ್ಮಹತ್ಯೆ ಮಾಡ್ಕೊಳ್ತೀನಿ, ಸತ್ತೋಗ್ಬಿಡ್ತೀನಿ, ಯಾಕೆ ಬದುಕಿದ್ದೀನಿ ನಾನು ಅಂತಕ್ಕಂಥ ಜನಗಳಿಗೆ ಇಲ್ಲ, ನಿಮಗೊಂದು ಸುಂದರವಾದಂಥ ಜೀವನವನ್ನು ದೇವರು ಸಿದ್ಧ ಮಾಡಿದ್ದಾರೆ. ಆ ಒಂದು ದೇವರ ರಾಜ್ಯ ಮುಂದೆ ಇದೆ. ನಿಮಗೆ ಮರಣ ಬಂದರೂ ಸಹಿತ ಮತ್ತೆ ನೀವು ದೇವರ ರಾಜ್ಯದಲ್ಲಿ ಪುನರುತ್ಥಾನ ಅನ್ನುವಂಥ ಸಂತೋಷದ ಶುಭ ವರ್ತಮಾನವನ್ನು ನೀವು ಸಾರ್ರಿ, ಅವರು ಸಂತೈಸ್ರಿ. ಅವರಿಗೆ ಅವರಿಗೆ ಬೂದಿಗೆ ಬದಲಾಗಿ ಅಂದರೆ ದುಃಖ ಇದ್ದಂಥ ಕಟ್ ಒಂದು ಕನಿಕರವನ್ನು ತೋರಿಸಿ ಅವರಿಗೆ ಆನಂದ ತೈಲವನ್ನು ಅವರಿಗೆ ನೀವು ಅಭಿಷೇಕ ಮಾಡಿರಿ, ಅವರಿಗೆ ಸಂತೋಷದ ಶುಭ ವರ್ತಮಾನವನ್ನು ತೋರಿಸಿ. ತಂದೆಯಾದ ದೇವರು ಯಾರು? ಯೇಸು ಕ್ರಿಸ್ತರು ಏನಕ್ಕೋಸ್ಕರ ಈ ಲೋಕಕ್ಕೆ ಬಂದರು? ನಮ್ಮೆಲ್ಲರ ಪಾಪಗಳನ್ನು ಪರಿಹರಿಸುವಂಥ ಯಜ್ಞವಾಗಿದ್ದಾರೆ ಅವರು. ನಮಗೂ ದೇವ್ರಿಗೂ ಮಧ್ಯಸ್ಥನಾಗಿದ್ದಾರೆ. ಈ ವಿಷಯಗಳನ್ನೆಲ್ಲ ಹೇಳಿ ಅವ್ರಿಗೆ ಏನು ಮಾಡ್ಬೇಕಂತೆ? ಸಂತೈಸ್ರಿ, ಸಮಾಧಾನವನ್ನು ಕೊಡ್ರಿ, ಅದಕ್ಕೋಸ್ಕರ ನಿಮಗೆ ದೇವರು ಪವಿತ್ರಾತ್ಮವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಆದ್ದರಿಂದ ಇದು ದೇವರ ಆಜ್ಞೆ. ನಮಗೆ ತಂದೆಯಾದ ದೇವರು ನಮಗೇನು ಮಾಡಿದ್ದಾರೆ ಅಂತೆ, ಆಜ್ಞೆ ಕೊಟ್ಟಿದ್ದಾರೆ. ನಾವು ಸತ್ಯಕ್ಕೆ ಬಂದಿದ್ದೀವಿ, ಇನ್ನೊಬ್ಬರನ್ನು ಸತ್ಯದಲ್ಲಿ ಸೇರಿಸ್ಬೇಕಲ್ವ. ನಮಗೆ ದೇವರು ಕ್ಷಮೆ ಕೊಟ್ಟಿದ್ದಾರೆ, ನಾವು ಇನ್ನೊಬ್ಬರನ್ನ ಕ್ಷಮಿಸ್ಬೇಕಲ್ಲ. ನಮಗೆ ದೇವರು ಸತ್ಯ ತಿಕ್ಕಿ ತಿಳಿದಿದೆ, ತಂದೆಯಾದ ದೇವರು ಯಾರು ಅಂತ ಗೊತ್ತಾಗಿದೆ. ಲೋಕದ ಜನಗಳ ಮೇಲೂ ತಂದೆ ದೇವರು ಕರುಣೆ ತೋರಿಸ್ದಂಗೆ ನಾವು ತೋರಿಸಿದರೆ ಮಾತ್ರ ನಾವು ದೇವರ ಮಕ್ಕಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಮ್ಮಲ್ಲಿ ಸ್ವಾರ್ಥ ಬಿಟ್ಟು ಬಿಡಬೇಕು, ನಮ್ಮಲ್ಲಿ ಲೋಕದ ವ್ಯಾಮೋಹಗಳನ್ನು ಬಿಡಬೇಕು, ಲೋಕದ ಮೇಲೆ ಕನಿಕರವನ್ನು ಯೇಸು ಕ್ರಿಸ್ತರು ತಂದೆಯಾದ ದೇವರು ಮಮತೆಯನ್ನು ತೋರಿಸಿ ಇಲ್ಲಿ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಮಗನನ್ನು ಕೊಟ್ಟರಲ್ವ. ನಮ್ಮಲ್ಲಿ ಆ ಭಾವನೆ, ಆ ಒಂದು ಕನಿಕರ ಇರುವಾಗ ಬಡವರನ್ನ ಅಂಥ ಒಂದು ಮನಸ್ಥಿತಿಯಲ್ಲಿದ್ದರೆ ದೇವರು ನಮ್ಮನ್ನು ತನ್ನ ಮಕ್ಕಳು ಎಂಬುದಾಗಿ ನಮ್ಮನ್ನು ಅಪ್ಪಿಕೊಂಡು ಆಶೀರ್ವದಿಸಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾವು ಈ ರೀತಿಯಾಗಿ ಮಾಡಬೇಕು. ಅದಕ್ಕೆ ಯೋಹಾನ ಹದಿಮೂರು ಹದಿನಾರು ಮೂವತ್ತ್ಮೂರಲ್ಲಿ ಹೇಳ್ತಾರೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಬೇಕು ಅಂತ ನಾನು ನೀವು ಎಲ್ಲ ಸತ್ಯಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ರಿಗೂ ಮನಃಶಾಂತಿಯನ್ನು ಕೊಡಬೇಕು ಅಂತ ನಾವು ಏನು ಮಾಡಬೇಕು? ಮನಃಶಾಂತಿ ಸಿಗುತ್ತೆ ಎಂಬುದಾಗಿ ನಮ್ಮ ರಕ್ಷಕನಾದಂಥ ಕುರಿಮರಿಯ ಕಡೆಗೂ ತಂದೆಯ ದೇವರ ಕಡೆಗೂ ಲೋಕದ ಜನಗಳನ್ನು, ದೀನತೆಯುಳ್ಳವ್ರನ್ನ ಅವ್ರನ್ನ ತಿರುಗಿಸ್ಬೇಕು. ಇದು ನಮ್ಮ ಕರ್ತವ್ಯ. ಅವ್ರಿಗೆ ಹೇಳಬೇಕು, ಲೋಕದಲ್ಲಿ ಸಂಕಟ ಇದೆ, ಖಂಡಿತ ಇದೆ, ಆದರೆ ಲೋಕವನ್ನು ಜಯಿಸಿದಂಥವರು ಇದ್ದಾರೆ, ಅವರು ನಮಗೆ ಬಲ ಕೊಡ್ತಾರೆ ಅಂತ ಹೇಳಿ ನಾವು ಸತ್ಯಗಳನ್ನು, ಸುವಾರ್ತೆಯನ್ನು ಸಾರಬೇಕಾಗಿದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಎರಡು ಕೊರಿಂಥ ಒಂದು ಮೂರರಲ್ಲಿ ಹೇಳ್ತಾರೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ಸಕಲ ವಿಧವಾಗಿ ಸಂತೈಸುವ ದೇವರು, ಕನಿಕರವುಳ್ಳ ತಂದೆಯಾಗಿದ್ದಾರೆ. ನೋಡಿ, ಹೇಳ್ಬೇಕು, ನಮ್ಮ ತಂದೆಯಾದ ದೇವರು ಎಂಥ ದೇವರು ಅಂದರೆ, ಅವರು ಕಲ್ಲಲ್ಲ, ಮಣ್ಣಲ್ಲ, ಅವ್ರಿಗೆ ಮಾತಾಡದೇ ಇರೋಂಥ ದೇವರಲ್ಲ, ಅವರು ಜೀವಿಸುವಂಥ ಜೀವ ಸ್ವರೂಪನಾದಂಥ ದೇವರು ಅಂತ ಹೇಳಿ ಜನಗಳಿಗೆ ತಿಳುವಳಿಕೆಯನ್ನು ಕೊಟ್ಟು ಕರ್ತನ ಕಡೆಗೆ, ದೇವ್ರ ಕಡೆಗೆ ಅವ್ರನ್ನ ತಿಳಿಸಿ ಸಮಾಧಾನವನ್ನು, ಸಂತೈಸುವಿಕೆಯನ್ನು ನಾವು ಮಾಡಬೇಕಾಗಿದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಒಂದು ತೆಸ್ಲೋನಿಕ ನಾಲ್ಕು ಹದಿನೆಂಟರಲ್ಲಿ ಹೇಳ್ತಾರೆ, ನಾವು ಪುನರುತ್ಥಾನ ಹೇಗೆ ಯಾವಾಗಾಗುತ್ತೆ ಅಂತ ಹೇಳಿ ಎಲ್ರಿಗೂ ಈ ವಿಷಯವನ್ನು ಪೌಲರು ಅಲ್ಲಿ ಸಂತೈಸಿ ಸಮಾಧಾನವನ್ನು ಹೇಳಿದಂಥ ರೀತಿ, ನಿರೀಕ್ಷೆಯನ್ನು ಕೊಟ್ಟಂಥ ರೀತಿಯಲ್ಲಿ ನಾವು ಲೋಕದವರಿಗೆ ಪುನರುತ್ಥಾನ ಇದೆ, ಎಲ್ಲರೂ ಸತ್ತಂಥವರು ಮತ್ತೆ ಎದ್ದು ಬರ್ತಾರೆ, ಆದರೆ ನಾವು ಯಾವ ರೀತಿಯಾಗಿ ಸತ್ತರೂ ನಮಗೆ ದೇವರು ಪುನರುತ್ಥಾನ ಮಾಡ್ತಾರೆ ಅನ್ನೋಂಥ ಸಂತೋಷವನ್ನು ಈ ಲೋಕ ಇಷ್ಟಕ್ಕೆ ಮುಗಿಯಲ್ಲ, ಮುಂದೆ ಮತ್ತೆ ಒಂದು ಸಂತೋಷದ ಜೀವ ಇದೆ, ಜೀವನ ಇದೆ ಅಂತ ಎಲ್ರಿಗೂ ಹೇಳಬೇಕಾಗಿದೆ. ಒಂದು ತೆಸ್ಲೋನಿಕ ನಾಲ್ಕು ಹದಿನೆಂಟರಲ್ಲಿ ಈ ಮಾತುಗಳನ್ನು ಪೌಲರು ಹೇಳಿ ಶಿಷ್ಯರನ್ನ ಸಂತೈಸಿದರು. ಅದೇ ರೀತಿ ನಾವು ಲೋಕದವರನ್ನ ಸಂತೈಸಬೇಕಾಗಿದೆ. ನಾವು ಪೌಲರಂತೆ ದೀನತೆಯುಳ್ಳವರಾಗಿ ಮನ ಮುರಿದವರಿಗೆ ಹೇಳಿ ಸಂತೈಸಬೇಕೇ ಹೊರತು ಇದನ್ನು ಆಡ್ಕೊಳ್ಳುವಂಥವ್ರಿಗೆ ಅಥವಾ ಅಹಂಕಾರವುಳ್ಳವರಿಗೆಲ್ಲ ಬಲವಂತವಾಗಿ ಈ ಸತ್ಯವನ್ನು ಹೇರುವಂಥದ್ದಲ್ಲ. ಕ್ರಿಶ್ಚಿಯನಿಟಿ ಮಾಡುವಂಥ ದೊಡ್ಡ ತಪ್ಪೇನಪ್ಪ ಅಂದರೆ ಬಲವಂತದಿಂದ ಎಲ್ರಿಗೂ ಹೇಳಲಿಕ್ಕೆ ಹೋಗ್ತಾರೆ, ಅದು ಆಗಲ್ಲ. ಯಾರು ದೀನತೆಯುಳ್ಳಂಥ ಮನಸ್ಥಿತಿ ಇರ್ತಾರೋ, ಯಾರು ಕಷ್ಟದಲ್ಲಿರ್ತಾರೋ, ಮರಣವೆಂಬ ದುಃಖದಲ್ಲಿ ಇರ್ತಾರೋ ಅಂಥವರಿಗೆ, ಮನಮುರಿದವ್ರನ್ನ, ಸೆರೆಯಲ್ಲಿರ್ತಕ್ಕಂಥವ್ರನ್ನ ಅವರಿಗೆ ಈ ಸತ್ಯವನ್ನು ಹೇಳಿ ದೇವರ ಕಡೆಗೆ ತಿರುಗಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿರ್ತದೆ. ಇದನ್ನು ಪ್ರೀತಿಯಿಂದ ನಾವು ಇದನ್ನು ತಾಳ್ಮೆಯಿಂದ ದೇವರಲ್ಲಿರುವಂಥ ಕ್ರಿ ಕ್ರಿಸ್ತನಲ್ಲಿರುವಂಥ ಮನಸ್ಥಿತಿಯಿಂದ ನಾವು ಈ ಕಾರ್ಯಗಳನ್ನೆಲ್ಲ ಮಾಡುವುದೇ ಆದರೆ ದೇವರಿಗೆ ನಾವು ವಿಧೇಯರಾಗಿ ನಡೆದಂತೆ. ಇದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತನ ಆಜ್ಞೆ ಕೂಡ ಆಗಿದೆ. ಅದರಂತೆ ನಾವು ಯಾವ ರೀತಿ ಮಾಡಬೇಕು ಅಂದರೆ ಸರ್ಪದಂತೆ ಜಾಣರಾಗಿಯೂ ಪಾರಿವಾಳಂತೆ ನಿಷ್ಕಪಟವುಳ್ಳವರಾಗಿಯೂ ಈ ಸೇವೆಯಲ್ಲಿ ನಾವು ಮುಂದುವರಿಬೇಕು. ಇಂಥ ಒಂದು ಮನ್ನವನ್ನು ತಂದೆಯ ದೇವರು ಬೆಳಗಿನ ಸಮಯದಲ್ಲಿ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ರಕ್ಷಕನಾದಂಥ ಯೇಸು ಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಪ್ರೀತಿಯಿಂದ ಸಲ್ಲಿಸುತ್ತಾ ತಾಳ್ಮೆಯಿಂದ ಕೇಳದೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಆಮೇನ್. Thank you brothers.